ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತು ನಾವು ಮಾಡೇವ್ರಿ ಫ್ರೂಟ್ಸ್ ಸಲಾಡ. ನಿಮ್ಗೆ ಮನ್ಯಾಗ ಹಣ್ಣಿದ್ದಾಗ ಮತ್ತು ಹೊಳ್ಳಿ ನಾವು ಫ್ರೂಟ್ಸ್ ಸಲಾಡ್ ತಿನ್ನಬೇಕು ಅಂದಾಗ ಈ ಥರ ಒಂದು ಸಿಂಪಲ್ಲಾಗಿ ಮನೆಯೊಳಗೆ ಫ್ರೂಟ್ಸ್ ಸಲಾಡ್ ಮಾಡ್ಕೋಬೋದು. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರ್ಸೇವ್ರಿ. ಪೂರ್ತಿ ವ್ಲಾಗನ್ನು ನೋಡಿರಿ, ನೀವು ಕೂಡ ಮಾಡೋಕೆ ಐಡಿಯಾ ಬರ್ತೈತಿ. ಏನಿಲ್ಲ ರೀ, ಭಾಳ ಕೆಲಸ ಅಂದ್ರೆ ಕೆಲಸ ಇಲ್ಲರಿ ಇಲ್ಲಿ. ಆ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡು ನೋಡಿರಿ. ಹಾಲನ್ನು ಒಂದು ಸ್ವಲ್ಪ ಇಟ್ಟು ಅಂದ್ರೆ ಗ್ಯಾಸ್ ಮ್ಯಾಗ ಇಟ್ಟು ನೀವು ಇದನ್ನು ಕಾಯಕ್ಕೆ ಇಡ್ರಿ. ಅವಾಗ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು, ಎರಡು ಸ್ಪೂನ್ ಏನು ಬೇಡ ರೀ, ದೀಡ್ ಸ್ಪೂನ್ ಅಷ್ಟು ತೊಗೋರಿ. ಒಂದು ಅರ್ಧ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡು ಅದಕ್ಕೆ ನೀರು ಹಾಕಿ ಗಂಟು ಇಲ್ದಂಗೆ ಚಂದ ನಮಗೆ ನೀವು ಅದನ್ನು ಅಷ್ಟು ಚಂದ ನಮಗೆ ತೆಳ ಮಾಡ್ಕೊಂಡು ಕಾಯ್ತಿರೋ ಹಾಲಿಗೆ ಹಾಕಿರಿ. ಇಲ್ಲಿ ಹಾಕಿದ ನಂತರ ನೀವು ಸಕ್ರೆ ಭಾಳ ತಿಂತಾನಂದ್ರೆ ಭಾಳ ಸಕ್ರೆ ಹಾಕ್ರಿ. ನಾವು ಸಕ್ರೆ ಕಡಿಮೆ ತಿಂತೇವೆ ಅನ್ನೋ ಸಂಬಂಧ ಒಂದು ಸಣ್ಣ ಕಪ್ಪಿಲೆ ಸಕ್ಕರೆ ಹಾಕತ್ತಾನ ನೋಡ್ರಿ ನಾನು. ಆದರೂ ಮಸ್ತಾಗಿತ್ತು ರೀ ನೋಡಿರಿ. ಸಕ್ರೆ ಕಡಿಮೆ ಹಾಕೋದ್ರಿಂದ ಏನಂತಂದ್ರೆ ನಾವು ಶುಗರ್ ಅದು ತಿನ್ನೋಲ್ಲ ಅನ್ನೋರು ಈ ಥರ ಹಾಕ್ಬೋದು. ಇಷ್ಟು ಹಾಕಿ ಎಲ್ಲನೂ ಚಂದ ನಮಗೆ ಸಕ್ರೆ ಎಲ್ಲ ಕರಗಬೇಕು. ಹಾಲು ಒಂದು ಸ್ವಲ್ಪ ಹೆಂಗಂದ್ರೆ ಗಟ್ಟಿ ಟೈಪ್ ಬರ್ಬೇಕು ರೀ, ಅದು ತಿಕ್ನೆಸ್ ಬರಬೇಕು. ಅಲ್ಲಿ ಮಟ್ಟ ನೀವು ಚಂದ ನಮಗೆ ಲೋ ಫ್ಲೇಮ್ನಾಗ ಇಟ್ಟ ಚೆನ್ನಾಗಿ ಕಸ್ಕೊರಿ. ಈಗ ಇದಕ್ಕೆ ಕಸ್ಟರ್ಡ್ ಪೌಡ್ರ್ ಸಕ್ಕರೆ ಅಷ್ಟು ಹಾಕೇನ್ರಿ. ಇಷ್ಟೆಲ್ಲ ಮತ್ತು ಕಲರ್ ಚೇಂಜ್ ಆಕತ್ರಿ, ಗಟ್ಟಿ ಆಕತಿ. ಅವಾಗ ನೀವು ಅದನ್ನು ಎಲ್ಲ ಪೂರ್ತಿ ಏನಂತಂದ್ರೆ ಕರಗಿಸಿದ ನಂತರ ನಾವೀಗ ಗ್ಯಾಸನ್ನು ಆಫ್ ಮಾಡ್ತಾನೆ ನೋಡಿರಿ. ಇಷ್ಟು ಬಂದತ್ರಿ. ಈಗ ಎಲ್ಲ ಹಣ್ಣುಗಳನ್ನ ತೊಳೆದು ಇಟ್ಕೊಂಡನು ನಾನು. ನಂತರ ಇಲ್ಲೇ ನೋಡಿರಿ ಗ್ಯಾಸ್ ಆಫ್ ಮಾಡೇನು. ಇವನ್ನ ಆರಕ್ಕೆ ಬಿಡೋಣ್ರಿ. ಆರಕ್ಕೆ ಬಿಟ್ಟ ನಾವು ಇಲ್ಲೇ ಎಲ್ಲ ಹಣ್ಣುಗಳನ್ನ ಕಟ್ ಮಾಡ್ಕೊಂಡ್ರಿ. ತೊಳೆದ ಎಲ್ಲ ಚಂದ ಹಣ್ಣು ನಾನು ಇಲ್ಲಿ ತೊಗೊಂಡನ್ರಿ ಎರಡು ಬಾಳೆಹಣ್ಣನ್ನು. ಆನಂತರ ಒಂದು ಏನಂದ್ರೆ ಪೇರು ಅಂತೀವಿ, ಸೀಬೆನೂ ಅಂತ ಹೇಳ್ತೀವಿ. ಅದೇ ರೀತಿ ಆ್ಯಪಲ್ ಎರಡು ತೊಗೊಂಡನು ಮತ್ತು ಒಂದು ದಾಳಿಂಬ್ರೆ ತೊಗೊಂಡನು. ನಿಮ್ಮ ಮನ್ಯಾಗ ಇರುವಂಥ ಎಲ್ಲ ಹಣ್ಣುಗಳನ್ನ ಹಾಕಿ ಮಾಡಿರಿ, ಭಾರಿ ಮಸ್ತ್ ಆಗ್ತೈತಿ. ಹುಡುಗರು ಹಣ್ಣು ತಿನ್ನೋದು ಅನ್ನೋರು ಕೂಡ ಇದಂತ ಏನಂದ್ರೆ ಈ ಒಂದು ರೆಸಿಪಿಯನ್ನು ಮಾಡಿಕೊಡ್ರಿ, ಅವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೇಮ್ ಐಸ್ ಕ್ರೀಮ್ ತಿಂದಂಗೆ ಅನಿಸ್ತತಿ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ಕೂಡ ತಿಂದರು. ಮತ್ತು ನಾನು ಅಂದ್ರೆ ಒಂದು ಕಸ್ಟರ್ಡ್ ಪೌಡ್ರ್ ತಂದು ಎಷ್ಟು ದಿವಸ ಆತಂದ್ರೆ ಅಂದ್ರೆ ಒಮ್ಮೆ ತೊಗೊಂಬಂದನ್ರಿ ಇಪ್ಪತ್ತು ರೂಪಾಯಿ ಕೊಟ್ಟು. ಅದು ಒಂದು ಎರಡು ಮೂರು ಸಲ ಅಲ್ರಿ, ಒಂದು ನಾಲ್ಕೈದು ಸಲ ಬರ್ತೈತ್ರಿ ಅದು. ಅದಕ್ಕಾಗಿ ನೀವು ಮಾಡ್ಕೋತೀನಂದ್ರೆ ಕೂಡ ಮನ್ಯಾಗನ ಮಿಲ್ಕ್ ಪೌಡ್ರದು ಹಾಕೊಂಡು ಕಸ್ಟರ್ಡ್ ಪೌಡ್ರ ಮಾಡ್ಕೋಬೋದು. ನಂತರ ನೋಡಿರಿ ಇಷ್ಟೆಲ್ಲ ಆಯಿತು. ಈಗ ನಾನು ಪೂರ್ತಿ ಎಲ್ಲ ಕಟ್ ಮಾಡೇನಿ ನೋಡಿರಿ. ಈ ಥರ ಎಲ್ಲ ಹಣ್ಣುಗಳನ್ನ ಕಟ್ ಮಾಡಿ ಈಗ ಆರಿದಂಥ ಏನು ಈ ಹಾಲಿಗೆ ಇವನ್ನಷ್ಟನ್ನು ಮಿಕ್ಸ್ ಮಾಡೋಣ್ರಿ. ಭಾಳ ಈಜಿ ರೆಸಿಪಿ ರೀ ಇದು. ನಿಮ್ಗೆ ಎಲ್ಲರ ಮದುವೆ ಹೋದಲ್ಲೇ, ಬರ್ತ್ಡೇ ಪಾರ್ಟಿಗೆ ಹೋದಲ್ಲೇ ಎಲ್ಲ ತಿಂದಿರ್ತೀರಿ. ಆದ್ರೆ ಮನೆಯೊಳಗೆ ನಾವು ಮಾಡ್ಕೊಂಡು ತಿನ್ಬೇಕಂದಾಗ ನೀವು ಕೂಡ ಹಿಂಗೆ ಮಾಡ್ಕೊಂಡು ತಿನ್ನಿರಿ. ಒಬ್ಬೊಬ್ಬರು ಇದಕ್ಕಿನ್ನ ಡ್ರೈ ಫ್ರೂಟ್ಸ್ ಅದು ಹಾಕ್ತಾರೆ. ಇದ್ರೆ ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನಾ ಮಾತ್ರ ಇಷ್ಟು ಹಣ್ಣು ಹಾಕಿಬಿಟ್ಟೆ ನೋಡಿರಿ, ಮತ್ತೇನು ಹಾಕಿಲ್ಲ. ಆದ್ರೆ ಟೇಸ್ಟ್ ಮಾತ್ರ ಭಾರಿ ಆಗೈತೆ ರೀ. ಮತ್ತು ಇದನ್ನು ಇಷ್ಟು ಹಾಕಿ ನಾವು ಫ್ರೀಜ್ನಾಗ ಇಡಬೇಕು ಒಂದು ಎರಡು ಮೂರು ತಾಸು. ಅವಾಗ ಏನಾಕತ್ತಂದ್ರೆ ಅದು ಪೂರ್ತಿ ಏನಂತಂದ್ರೆ ಕೋಲ್ಡ್ ಆಗಿರ್ತೈತಲ್ರಿ, ಭಾರಿ ಸೇಮ್ ಐಸ್ ಕ್ರೀಮ್ ತಿಂದಂಗೆ ಅಂತತಿ. ಅದಕ್ಕಾಗಿ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ Saptami Shekhar vlogs ರೆಸಿಪಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೀವು ಕೂಡ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ. ಮತ್ತು ನಮ್ಮ ರೆಸಿಪಿ ಹೆಂಗೆ ಬಂದೈತೆ ಅನ್ನೋದನ್ನ ಕಾಮೆಂಟ್ ಮಾಡಿ ಹೇಳ್ರಿ.
ನಂತರ ಆದಷ್ಟು ನಾ ಇನ್ನು ಸ್ವಲ್ಪ ಅಂದ್ರೆ ವೆಯ್ಟ್ ಲಾಸ್ ರೆಸಿಪಿಗಳನ್ನ ತೋರಿಸ್ತೇನೆ ರೀ. ಇಷ್ಟ ಇದ್ದಾರು ನೀವು ಕೂಡ ಮಾಡಿರಿ. ಏನಂತಂದ್ರೆ ಆ ರೆಸಿಪಿಗಳನ್ನ ಟ್ರೈ ಮಾಡಿರಿ. ಆದಷ್ಟು ನಾನು ಈ ಒಂದು ಸ್ವಲ್ಪ ನಾನು ವೆಯ್ಟ್ ಲಾಸ್ ಆಗೋ ಸಂಬಂಧ ಜಾಸ್ತಿ ರೆಸಿಪಿಗಳನ್ನ ಶೇರ್ ಮಾಡತ್ತಿಲ್ಲ. ಅದಕ್ಕಾಗಿ ಮುಂದಿನ ದಿನದೊಳಗೆ ಯಾವ ಯಾವ ರೆಸಿಪಿಗಳನ್ನ ಮಾಡೇನು ಅಂತಲೂ ಕೂಡ ಹೇಳ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಮ್ಮೆ ನಮ್ಮ ಚಾನಲ್ನ ನೋಡ್ತಾಯಿರಿ ಈಗ. ನಮಸ್ಕಾರ ಎಲ್ಲರಿಗೂ.